ಲೇ ಹೋಗಲ್ಲೇ, ಲೇ ನಂಜೇಗೌಡ.
ಅವನೊಬ್ಬ ತಿಕ್ಲೋನು ಹುಚ್ಚ, ಅವನೊಬ್ಬ ತಿಕ್ಲೋನು ಹುಚ್ಚ.
ಇವ್ನು ಏಕ್ ವಚನ ಅಂದ್ರೆ ಇಷ್ಟ ಅಲ್ಲ ಇವ್ನ್ಗೆ.
ಅವನ ಜೊತೆಲಿ ಇರೋ ನಮ್ಮ ಹುಡುಗರು ಅವರು ಅವರೇ.
ಲೇ ಹೋಗಲ್ಲೇ, ಲೇ ನಂಜೇಗೌಡ.
ಅವನ ಜೊತೆಲಿ ಇರೋ ನಮ್ಮ ಹುಡುಗರು ಅವರು ಅವರೇ.
ಇವ್ನು ಏಕ್ ವಚನ ಅಂದ್ರೆ ಇಷ್ಟ ಅಲ್ಲ ಇವ್ನ್ಗೆ. ಇವ್ನು ಏಕ್ ವಚನ ಅಂದ್ರೆ ಇಷ್ಟ ಅಲ್ಲ ಇವ್ನ್ಗೆ. ಲೇ ಹೋಗಲ್ಲೇ, ಲೇ ನಂಜೇಗೌಡ, ಲೇ ಬಾರಲ್ಲೇ, ಇದೇ ಲೇ ಬಾರೋ ಹೋಗೋ ಅಂದ್ಬಿಟ್ರೆ ನಾವ್ ಕೇಳ್ತೀವಿ. ನಂಗೇನದು, ನಾನು ಒಬ್ಬನಲ್ಲ, ಇಡೀ ನಮ್ಮ ಮುಖಂಡರು, ಇಡೀ ನಮ್ಮ ಫಾಲೋವರ್ಸ್ ನಾಳೆಯಿಂದ ನೀನೇನಾರ ತಿರುಗಿ ಬಾಲ ಬಿಚ್ಚದ ಲೇ ಹೋಗಲ್ಲೇ, ಲೇ ನಂಜೇಗೌಡ ಅನ್ಬೋಸ್. MLA ಆದವರು ಗೌರವ ಹೆಂಗಿರ್ಬೇಕು? ಎರಡನೇ ಸಲ ಆಗಿದ್ಯಾ, ಬರ್ತಾ ಇದ್ರೆ ಎದ್ದು ನಿಂತ್ಕೋಬೇಕು ಜನ. ಬಾಗಲೇ ಬಾರಲ್ಲೇ ಬಾಗಲೇ ಬಾರಲೆ ಎಲ್ಲರಿಗೂ. ಅವ್ರು ಯಾರು ಮೆಸೇಜ್ಗಳು ಕಳ್ಸೋದು, ಏನೋ ಮರ್ಡರ್ ಮಾಡಾಕ್ತಾರಂತೆ 2 ದಿನದಲ್ಲಿ. ಇವನು ಯಾರನ್ನೋ ಎಲ್ಲೋ ಕೂತಿದ್ನಂತೆ, ಇವ್ನು ಮರ್ಡರ್ ಮಾಡ್ಬಿಡ್ತಾರಂತೆ. ಅಲ್ಲ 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 ಅಲ್ಲ, ಕೋಳಿಗಳ ಕೊಯ್ಯಕ. ಆಮೇಲೆ ನೀವು ಬರ್ಕೋಬೇಕಲ್ಲ ಮುಟ್ಬಿಟ್ಟೆ. ಆ ಯಾವ ಸಣ್ಣ ಪಣ್ಣವ್ರ ಪಾಪ ಊಸರಲ್ಲಿ ಓದ್ರಲ್ಲಿ ಕೆಮ್ಮದೊಡ್ಡಿ ಇಲ್ಲೆಲ್ಲ ಅಮಾಯಕರು ಒಂದಷ್ಟು ಜನ ಅವ್ರೆ. ಅವ್ರು ನಿನ್ ಮಾತು ಕೇಳ್ತಾರೆ, ನೀನ್ ಹೇಳಿದ್ದೆಲ್ಲ ನಿಜ ಅನ್ಕೊಂತಾರೆ. ಕಸ್ಬಾ ಕಡೆ ಬಂದ್ರೆ ನೀನ್ ಹೇಳೋನು ಗೊತ್ತದೆ, ಅಷ್ಟು ಬೆಂಗಳೂರು ರುಚಿ ನೋಡಿದ್ರೆ ಎಲ್ಲೆಲ್ಲ ನಿನ್ ಬಾಳೆನೋ ಗೊತ್ತದೆ. ಅಲ್ಲಿ ಅಮಾಯಕರು ಸ್ವಲ್ಪ ಒಂದ್ ಐದಾರು ಊರುಗಳು, ಅವ್ರನ್ನ ದಿನಾ ಕೂರ್ಸ್ಕೊಳ್ಳೋದು. ಅವ್ರು ಇವ್ದು ಅದೇ ಲೋಕ ಇವ್ನ್ಕ ಬೆಳಗ್ಗೆ ಸಾಯಂಕಾಲ ಬಿಡೋದು ಅಲ್ಲಿ ಕುತ್ಕೊಂಡು ಅದು ಮಾಡ್ತೀನಿ ಇದು ಮಾಡ್ತೀನಿ ಎತ್ತೀನಿ ಇಳಿಸ್ತೀನಿ ಅಂತ. ಅದೇನು ಹಳೆ ರೋಡಿಗಳೆಲ್ಲ ಮನೆ ಕೂತಾರೆ. ಯೋ ನಂಜೇಗೌಡ, ಹಳೆ ಹೊಸಬ್ರದ್ದು ನಡೀತಾ ಇರೋದು ಇವಾಗೆಲ್ಲ. ಹಳಬ್ರೆಲ್ಲ ಮಲಗಿಬಿಟ್ಟಾರ ಮನೆಗ. ಪೊಲೀಸ್ ಡಿಪಾರ್ಟ್ಮೆಂಟ್ ಭಾರಿ ಸ್ಟ್ರಾಂಗ್ ಅದೇ. ರೌಡಿಗಳು ನಾನು ಅಂತ ಹೇಳ್ಕೊಂಡ್ರೆ ಸುಟ್ಟು ಬಿಸಾಕ್ತಾರೆ.
ನೀನ್ ರೌಡಿ ಅಂತ ನೀನೇ ಹೇಳ್ಕೊಂಡಿದ್ಯಾ?
ನಾನು ಹಂಗ್ ಬದುಕಿರೋದು. ಇವತ್ತು ಬಿಟ್ಟೋಗ್ತೀನಿ, ನಾಳೆ ಏನಾರ ತಿರ್ಗ್ ಶುರು ಮಾಡ್ದ್ಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ ಇನ್ನೂ ತಕಂತೀನಿ ನಿನ್ಕಲೇ. ನಾಳೆ ಏನಾರ ತಿರ್ಗ್ ಶುರು ಮಾಡ್ದ್ಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ ಇನ್ನೂ ತಕಂತೀನಿ ನಿನ್ಕಲೇ. ಇವ್ ಅಪ್ಪನ್ ಕೊಟ್ಟಿದ್ರು ನಿಮ್ ಮುಟ್ಲಿ ನೋಡ, ನಿಮ್ಮನ್ನ ಏನೇನ್ ಮಾಡ್ತಾನೆ ಮಾಡಿ ನೋಡ. ಇವ್ ಅಪ್ಪನ್ ಕೊಟ್ಟಿದ್ರು ನಿಮ್ ಮುಟ್ಲಿ ನೋಡ, ನಿಮ್ಮನ್ನ ಏನೇನ್ ಮಾಡ್ತಾನೆ ಮಾಡಿ ನೋಡ. ಎಷ್ಟು ದಿನ ಪೊಲೀಸರ್ನ ಇಟ್ಕೊಂಡು, ಪೊಲೀಸರ್ ನಾವು ನೋಡಿದ್ ಪೊಲೀಸರ, ನಿನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ. ಎಷ್ಟು ದಿನ ಪೊಲೀಸರ್ನ ಇಟ್ಕೊಂಡು, ಪೊಲೀಸರು ನಾವು ನೋಡಿದ್ ಪೊಲೀಸರ, ನಿನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ. ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಬಂದು ಹೊಸದಾ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವೆ ನೋಡ್ಕ. ಆಮೇಲೆ ಅವ್ರನ್ನ ಜೀವನ ಹಾಳು ಮಾಡಬೇಡ. ನಿನ್ನ ಮೇಲೆ ಎಷ್ಟು ಕೇಸ್ಗಳಿರೋದು? MLA ಆದಾಗಿಂದ MLA ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ. ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕೊಂಡೆ, ಯಾರನ್ನ ಉಪಯೋಗಿಸ್ಕೊಂಡೆ, ನಮ್ಮವ್ರಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ. ಇನ್ ಯಾರು ನಿನ್ಗೆ ಮಾಡಲ್ಲ. ನೀನು ಮಾಡ್ದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲ್ಸ. ನಿಖಿಲ್ ಕುಮಾರಸ್ವಾಮಿನ ಬೈತೀಯ ನೀನು? ಹುಡುಗ ಅಂತೀಯನಾ? ಏಕವಚನ ಮಾತಾಡ್ತೀಯ ಆತನ ಬಗ್ಗೆ? ಬಾ ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋಣ ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿತ್ತಾನ ಸಪೋರ್ಟ್ ನೀನು ಅವ್ರ ಕೇಳಿದ್ಯಾ?
ಮೊನ್ನೆ ಮನೆ ಬಾಗಿಲಿಗೆ ಸೇರ್ಸಿಲ್ಲ ಅಂತ ಹಾಸಿಗೆ ಹಾಕಿದ್ರಂತೆ.
ಎಲ್ಲಿ ಸಪೋರ್ಟ್ ಬಾ. ಅವ್ರೇನೋ ನಮ್ಮ ಮೇಲೆ ಒಬ್ಬರ ಮೇಲೆ FIR ಆಗಿ ಸೀದಾ ಹೋಗ್ತೀವಿ, ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗಿ ಕೂತ್ಕೋತೀವಿ. ಇವನು ಮಾಡಿರೋ ಕಳ ಕೆಲಸಗಳೆಲ್ಲ ಹೇಳ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತಾನೆ ಹೇಳ್ತೀರಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೆಷನ್ ಅಲ್ಲಿ ಕೂಡ ಮಾತಾಡಿಸ್ತೀನಿ. ಇವನು ಮಾಡಿರೋ ಕೆಲಸಗಳೆಲ್ಲ ಗಬ್ಬು ಕೆಲಸಗಳು ಲೂಟಿ ಮಾಡಿ. ನಾವು ಮಾಲೂರು ಜನತೆಯಲ್ಲಿ ಮನವಿ ಮಾಡ್ತೀನಿ, ನೀವು ಎಚ್ಚೆತ್ಕೊಳ್ರಿ. ನನಗೆ MLA ಆಗಕ್ಕೆಲ್ಲ ಬಂದ್ರೆ ರೀಕೌಂಟಿಂಗ್ ಹಾಕಿರೋದು. ರೀಕೌಂಟಿಂಗ್ ಅಂದ್ರೆ ಏನು? ನಮಗ್ ಏನೋ ಅನುಮಾನ ಇತ್ತು, ನಾವು ಹಾಕೊಂಡಿದೀವಿ. ಇವನ್ಕೆ ನೋವು, ಇವನ್ಕೆ ನೋವು, ಇವನ್ಕೆ ನೋವು. ಕೋರ್ಟ್ ಬಗ್ಗೆ ಮಾತಾಡೋದು. DC ಮೇಲೆ ಸ್ಟ್ರಿಚಸ್ ನಾನ್ ಪಾಸ್ ಮಾಡ್ಸಕತ್ತದ? ತಪ್ಪು ಲೋಪದೋಷ ಇದ್ರೆ ತಾನೆ ರಿಸಲ್ಟ್ ಏನಾಗ್ತದ ನಿಮ್ಮ ಮನೆಗೂ ನನಗೂ ಗೊತ್ತಿಲ್ಲ. ಏನಾಗಿರ್ತದ ಒಳಗಡೆ, ಮೋಸ ಆಗೈತೋ ಇಲ್ವೋ, ಯಾವ ಇವೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು, 17C ಫಾರಂಗೆ ಸಿಗ್ನೇಚರ್ಸ್, ಇವೆಲ್ಲ ಸಹಜ ಅಲ್ಲ. ಅದಕ್ಕೇನು ಕೋಪ ಏನೋ ರಿಕೌಂಟಿಂಗ್ ಹಾಕ್ಬಿಟ್ಟವ್ರೆ, ಹುಚ್ಚಿಡ್ಬಿಟ್ಟದು. ನಿನ್ಗೆ ಹುಚ್ಚಿಡ್ದಿರೋದು, ನಿನ್ಗೆ ಹುಡಿಚಿ ಹಿಡಿತಾರೆ, ನೀನು ಲಕ್ಕ ಗಿಕ್ಕ ಹೊಡಿತದೆ ಹಾಲು ತಿಂದಿರೋ ದುಡ್ಡಿಗೆಲ್ಲ. ಆಮೇಲೆ ನೋಡಿ ಅಂತೆ MLA MLA ಅನ್ಗಂಡೆ ಇರ್ಬೇಕು, ಅಲ್ಲಿ ಮನೆ ಮ್ಯಾಗ ಮನೆಗೆ ಮಾಡಿಕೊಂಡು ಕೂತ್ಕೋಬೇಕಲ್ಲ ಹಾಸಿಗೆ ಮ್ಯಾಗೇನೆ. ಅದೇ ಆಗೋದು ನಿನ್ಗ. ಒಳ್ಳೆ ಎಷ್ಟು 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 ನಾವು ಇನ್ ಕಾಯ್ದು ಬಾಯಾಗ ಅಲ್ಕ ಮಾತುಗಳೇ ಬರ್ತವೆ, ಮಾತಾಡಂಗಿಲ್ಲ. ನಮ್ದು ಹುಟ್ಟಿಕ್ಕು ಮೊದ್ಲಿಂದ ನಾವೆಲ್ಲ ಜನಗಳ ಜೊತೆ ಬದುಕಿರೋ. ನೀನ್ ಜನಗಳ ಜೊತೆ ಯಾವ ಬದುಕಿದ್ಯಾ? ಸುಮ್ಮನೆ ನನ್ನ ಜನ, ನನ್ನ ಮಾಲೂರು, ಅಯ್ಯೋ ಏನ್ಕಪ್ಪ ತಿನ್ನಕ ಸಪೋರ್ಟ್ ನನ್ನ ಮಾಲೂರು, ನನ್ನೂರ್ಲ ಬೇಜಾರ್ ಮಾಡ್ಕೊಂಡು ನೀನು ಹೋದ್ರೆ ಸಾಕು ಅಂತ ಕಾಯ್ತಾರೋ, ನೀನು ಹೋದ್ರೆ ಸಾಕು ಅಂತ ಕಾಯ್ತಾರೋ. ಈಗ ರೀಕೌಂಟಿಂಗ್ ಆದೇಶ ಆಗ್ತಾ ಇದ್ದಂಗೆ 100 ಫೋನ್ಗಳು ಕಾಂಗ್ರೆಸ್ ಮುಖಂಡರುಗಳು ಸ್ವಾಮಿ ಆ ನಂಬರ್ಗಳೆಲ್ಲ ಕೊಟ್ಟರೆ ತಿರಿ BP rice ಆಗ್ತದ ನಿನ್ಕ. ಇನ್ನು ಅವ್ರ ಹೋಗಿ ಹಿಡಿತೀಯ? ಬರೀ ಅವ್ರೆ ಅಯಾಗೋಗ್ಲಿ, ಫಸ್ಟ್ ಇಲ್ದ ಹೋಗ್ಲಿ. ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಅವರು CL7ಗೆ ಏನು ಲಂಚ ಕೊಟ್ಟು ಮಾಡಿಸ್ಕೊಂಡಿದ್ದು. ಕಾಂಗ್ರೆಸ್ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಕೇಳ್ತಾರಂತೆ, ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕೊಂತ. CL7 ಲಂಚ ಕೊಟ್ಟಿ ಯಾರಿಗೂ ಇಲ್ಲ. ನೀನು ನಿಮ್ಮ ಮಕ್ಕಳು ನಿಮ್ಮ ವಂಶ ಮಾತ್ರ ತಿನ್ನಕ ನೀನ್ MLA. ಉಳಿದವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡ್ಕೊಂಡು ನಿಂತ್ಕೋಬೇಕು. ಅದೇನಾ ಒಂದು ಇದ್ ಮಾಡಿದ್ಯಾ? ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ದಿನ ಸೈಟ್ಗಳು ಯಾರು ತಗೊಳಕ್ಕಾಗಲ್ಲ. ಏನಕ್ಕೆ? ಲಂಚ ಅಷ್ಟೈತೆ. ಟೌನ್ ಪ್ಲಾನಿಂಗು ವಸೂಲಿ ಎಕರೆಗಿಷ್ಟು, ಯಾವ ದುಡ್ಡು ಎಲ್ಲ ಮುನ್ಸಿಪಲ್ ಎಲ್ಲ ಇದು ಕಾಂಟ್ರಾಕ್ಟರ್ಗಳ ಹತ್ರ ತಿರಿತಾ ಇದ್ದೆ ನೀನು. ನಾನು 5 ವರ್ಷ ಪೀಡಾಗ ಯಾರ ನಮ್ಮ ಮನೆ ಬಾಗಿಲು ಕೂಡ ನೋಡಕ್ ಬಿಡಿಲ್ಲ. ನನ್ನ ಬಗ್ಗೆ ಮಾತಾಡ್ತೀನಿ ನೀನು. ಥೂ, ನಿನ್ ಯೋಗ್ಯತೆ ಕಷ್ಟ, ನಿನ್ ಯೋಗ್ಯತೆ ಎಲ್ಲರಿಗೂ ಗೊತ್ತದೆ. ಅದು ಹೆಂಗ್ ಓಟ್ ಹಾಕ್ಬಿಟ್ರು ನನಗ್ ತಲೆ ಕೊಟ್ಟಾಗತ್ತೆ. ಅದ್ ಲೈವ್ ಅನ್ನೋಷ್ಟೊತ್ತು ನೀವಾಗ ನಿಂತ್ಕೊಂತೀರಿ, ನಿಂತ್ಕೊಳ್ಳಿ. ನಾನು ಇದುವರೆಗೂ ಇರ್ಲಿಲ್ಲ, ಇವಾಗ ನಾನೇ ಒಂದು ವಾರ ಮಾಡಿಸ್ತಾ ಇದ್ದೀನಿ ದಿನ ಬೈಯಕ್ಕ. ಲೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ? ತಿನ್ನಕ್ಕ ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.